ನಮಸ್ಕಾರ ಸರ್. ಸರ್, ನಾವು ಮಂಜುನಾಥ್ ಮಡಿವಾಳರ್ ಅಂತ ಹೇಳಿ ಧಾರವಾಡ ತಾಲೂಕಿನ ನಿಗದಿ ಗ್ರಾಮದವರು. ಈಗ ಈ ಸಂಸ್ಥೆ ರುಡ್ಸೆಟ್ ಸಂಸ್ಥೆಯು ಇದು ತರಬೇತಿಯ ಸಂಸ್ಥೆ. ಆದ್ದರಿಂದ ನಮಗಿದು ಯೂಟ್ಯೂಬು ಚಾನಲ್ ಮತ್ತು ಇನ್ನಿತರ ಫ್ರೆಂಡ್ಸ್ಗಳಿಂದ ನಮಗೆ ಗೊತ್ತಾಯಿತು ತರಬೇತಿ ಟ್ರೈನಿಂಗ್ ಕೊಡ್ತಾರಂತೇಳಿ. ಆದರೆ ಅನೇಕ ತರಬೇತಿಗಳು ಇಲ್ಲಿ ನಡೀತಾವೆ. ಆದ್ದರಿಂದ ನಮಗೇನಪ್ಪ ಇಲ್ಲಿ ಈ ಸ್ಕೀಮ್ ನಾವು ಯಾವುದು ತರಬೇತಿ ಬಂದೇವು ಅಂದರೆ ಕೃಷಿ ಉದ್ಯಮ ಅಂತೇಳಿ ನಾವು ತರಬೇತಿ ಬಂದೀವಿ. ಕೃಷಿಗೆ ಸಂಬಂಧಪಟ್ಟಂಗೆ ಎಲ್ಲವೂ ಇಲ್ಲಿ ಮೆಥಡ್ ಫಸ್ಟ್. ಈಗ ನಮ್ಮ ಹಳೆ ಪದ್ಧತಿ ಒಳಗೆ ನಾವು ಕೃಷಿ ಕುಟುಂಬದಿಂದ ಬಂದವರು. ಅದರ ಜೊತೆಗೆ ಹಳೆ ಪದ್ಧತಿ ಸಂಪ್ರದಾಯದಲ್ಲಿ ನಾವು ಕೃಷಿ ಮಾಡ್ತಿದ್ವಿ. ಈಗ ಅದರಲ್ಲಿ ಹೊಸ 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 ಅನ್ವೇಷಣೆ ಅದ್ರ ಬಗ್ಗೆ ಈಗ ಈಗಿನ ಜನ್ರೇಷನ್ ಪ್ರಕಾರ ಎಲ್ಲ ಅಭಿವೃದ್ಧಿ ಆಗಿದೆ. ಅದರಿಂದ ಫಸ್ಟ್ ಅದನ್ನು ಇನ್ಫಾರ್ಮೇಷನ್ ತಗೋಕ ನಾವು ಇಲ್ಲಿ ತರಬೇತಿ ಪಡಿಬೇಕಲ್ಲ, ಅದಕ್ಕೆ ಆದ್ದರಿಂದ ನಾವು ಇಲ್ಲಿ ರುಡ್ಸೆಟ್ ನಮ್ಮ ಸಂಸ್ಥೆಯ ಧಾರವಾಡ ವೀರೇಂದ್ರ ಹೆಗ್ಗಡೆ ಅವರ ಸಂಸ್ಥಾಪಕರು ಇದಕ್ಕೆ. ಮತ್ತು ಫ್ರೀಯಾಗಿ ಇದನ್ನು ಎಲ್ಲರೂ ಇದನ್ನು ಪಡ್ಕೊಳಕ್ಕೆ ಅರ್ಹತೆ ಇದ್ದಾರೆ, ಇದನ್ನು ತಿಳ್ಕೋಬೇಕು. ತಿಳ್ಕೊಂಡು ಇದನ್ನು ಆರ್ಥಿಕವಾಗಿ ಸಬಲತೆ ಮತ್ತು ನೈತಿಕವಾಗಿ ನಾವು ತಿಳ್ಕೊಂಡು ಇಲ್ಲಿ ಈ ತರಬೇತಿಯನ್ನು ಪಡ್ಕೊಂಡು ಮುಂದೆ ಆರ್ಥಿಕವಾಗಿ ಸದೃಢವಾಗಿ ಗೌರವಯುತವಾಗಿ ನಾವು ಜೀವನದಲ್ಲಿ ಮುಂದೆ ಬದುಕೋ ಜೀವನಕ್ಕೆ ನಮಗೆ ಅಡಿಪಾಯ ಇದ್ದಂಗೆ. ಅಂದ್ರೆ ಆಲ್ರೆಡಿ ಇದೆ, ಆದರೂ ಒಂದು 75% ನಮ್ಗೆ ತರಬೇತಿ ಭಾಳ ಮುಖ್ಯವಾಗಿದೆ ಜೀವನದಲ್ಲಿ. ಆದ್ದರಿಂದ ಮತ್ತು ಇಲ್ಲಿ ಬಂದು ಉಳಿದವರಿಗೆ ಇಲ್ಲ ಮತ್ತು ವಸತಿ ಮತ್ತು ಊಟ, ವಸತಿ, ಆಹಾರ ಎಲ್ಲವೂ ಫ್ರೀ ಆಗಿರುತ್ತದೆ. ಆದ್ದರಿಂದ ಎಲ್ಲ ಪ್ರತಿಯೊಬ್ಬರು ಜಿಲ್ಲೆ ಆಯ್ತು, ನಮ್ಮ ಕರ್ನಾಟಕದ ಆಯ್ತು, ಯಾರೇ ಆಗಲಿ ಪ್ರತಿಯೊಬ್ಬರು ಅಷ್ಟು ಇಲ್ಲಿ ಕಲಿಬೇಕನ್ನೋ ಆಸಕ್ತಿ ಇದ್ದವರು ಬಂದು ಟ್ರೈನಿಂಗ್ ತಗೋಕೆ ಅಡ್ಡಿ ಇಲ್ಲ. ಮತ್ತು ಇದೇ ಥರ ಒಂದೇ ಇಲ್ಲ, ಕೃಷಿ ಉದ್ಯಮ ಅಷ್ಟೇ ಅಲ್ಲ, ಟೈಲರಿಂಗ್ ಇದೆ, ಮುಂದೆ ಎಲೆಕ್ಟ್ರಿಕ್ ತರಬೇತಿ ಇದೆ, ಮತ್ತು ಇನ್ನಿತರ ತರಬೇತಿಗಳು ಸಾಕಷ್ಟಿವೆ. ಅದ್ರ ಬಂದು ನೀವು ಬಂದು ಇಲ್ಲಿ ಬಂದು ಇನ್ಫಾರ್ಮೇಷನ್ ತೊಗೊಂಡು ನಿಮ್ಗೆ ಯಾವ ಎದರಲ್ಲಿ ಆಸಕ್ತಿ ಇದೆ ಅದರಿಂದ ಫಾರ್ಮ್ ಫಿಲಪ್ ಮಾಡ್ಕೊಂಡು ನಿಮ್ಮ ನೋಂದಣಿ ಮಾಡಿ ರಿಜಿಸ್ಟ್ರೇಷನ್ ಮಾಡಿಸಿ ನೀವು ಅವರು ಮಾಡಿಸಿದಾಗ ಅವರು ಫೋನ್ ಮಾಡಿ ಹೇಳ್ತಾರೆ ಯಾವ್ಯಾವ ಟ್ರೈನಿಂಗ್ ಅದಾವ ಅಂತೇಳಿ. ಆವಾಗ ನೀವು ಬಂದು ನಿಮ್ಮಲ್ಲಿ ಯಾವ ಆಸಕ್ತಿ ಇದೆ ಬಂದು ಇಲ್ಲಿ ತೊಗೋಬೋದು, ತೊಗೊಂಡು ನಿಮ್ಮ ಜೀವನವನ್ನು ಅಭಿವೃದ್ಧಿ ಪಡಿಸ್ಕೋಬೋದು. ಮತ್ತು ನಾವು ಈಗ 13 ದಿನ ಟ್ರೈನಿಂಗ್ ತೊಗೊಂಡೀವಿ ಎಲ್ಲರೂ. 13 ದಿನ ಟ್ರೈನಿಂಗ್ 27ರಿಂದ ಈಗ 11ನೇ ಇದು 8ನೇ ತಾರೀಕು ಮಟ್ಟ ಇದೆ, 8, 11 ಮಟ್ಟ. ಈಗ ನಮ್ಮದು ಮುಕ್ತಾಯ ಆಯ್ತು, ನಾಳೆ ನಾಡ್ದು 2 ದಿನದಾಗ ಮುಗೀತು. ಆದ್ದರಿಂದ ನಾವು ಎಲ್ಲರೂ ಈಗ ನಮ್ಮ ಅವ್ರು ನಮಗೆಲ್ಲ ಕಲಿಸಿದ್ದಕ್ಕೆ, ಟ್ರೈನಿಂಗ್ ಕೊಟ್ಟಿದ್ದಕ್ಕೆ ನಮ್ಗೆ ಜೀವನಕ್ಕೆ ಮುಂದೆ ಒಂದು ಅನುಕೂಲ ಆಯಿತು. ಅದಕ್ಕೆ ನಮ್ಮೆಲ್ಲರ ಪರವಾಗಿಂದ ಅವರಿಗೆ ನಾವು ಧನ್ಯವಾದಗಳು ಹೇಳ್ತೀವಿ. ಎಲ್ಲರೂ ಸದುಪಯೋಗ ಇದನ್ನು ಪಡ್ಕೋರಿ, ಪಡ್ಕೊಂಡು ಮುಂದುವರೆದು ಈ ನಮ್ಮ ಅನುಕೂಲ ಇದೆ ಎಲ್ಲ ಥರ ಮಾಡ್ಕೋರಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.